ಸುನಂದ, ಏ ಸುನಂದ, ಏ ವ ಸುನಂದ, ಎಷ್ಟರ ಕರಿಬೇಕಾ? ಕೇಳಲಾಗೈತೆ ಏನು ಸುನಂದ?
ಏ ಬಾರ ಮಲ್ಲಮ್ಮಕ್ಕ ಬಾ, ನನಗೆ ಕೇಳಿಸ್ಲೇ ಇಲ್ವಾ? ಕೇಳಿಸೇ ಇಲ್ಲ ನನಗೆ. ಏನು ತಿಳ್ಕೊಬೇಡವ, ಕುಂದ್ರ ಬಾ.
ಅಲ್ಲ, ಯಾವಾಗ ನೋಡಿದ್ರು ಯಾವ್ದಾರ ಗುಂಗು ಬಡ್ಕೊಂಡು ಸುಮ್ ಕೂತಿರ್ ಕುಂದಿರ್ತೀಯವ. ಮದುವೆ ಆದಾಗ ನಿಂದು ಸಸಿ ಮನೆಗೆ ಬಂದು ಹೋದಾಗ ನಿಂದು ಏನಾರ ಒಂದು ಚಿಂತೆ ಮಾಡ್ಕೋತ ಕುಂತ ಬಿಟ್ಟಿರ್ತಿ. ಯಾವ್ದಾರ ಗುಂಗು ಬಡ್ಕೊಂಡು ಕೂತಂಗೆ ಕೂತ್ ಬಿಟ್ಟಿರ್ತಿ. ಏನು ಏನಾಗೈತಿ?
ಅಯ್ಯ ತೆಗಿಯವ, ನನಗೇನು ಆಕೈತಿ? ಸುಮ್ಮ ಹಂಗ ಕುಂತಿದ್ನ್ಯಾ, ನೀ ಬಂದಿದ್ದು ನಂಗೆ ಗೊತ್ತಾಗಿಲ್ವ, ನೀ ಕರೆದಿದ್ದು ನನಗೆ ಕೇಳಿಸೇ ಇಲ್ಲ. ಸುಮ್ಮ ಹಂಗ ಕುಂತಿದ್ದೆ.
ನೀನು ಸುಳ್ಳು ಹೇಳಾಕತ್ತಿ ಅನ್ನೋದು ನನಗೆ ಗೊತ್ತೈತಿ. ಏನಾಯ್ತು? ಏನಂತದ್ ಯೋಚನೆ ಮಾಡತ್ತಿ? ಯಾಕ ರಾಜ ಫೋನ್ ಹಚ್ಚಿದ್ನ ಇಲ್ಲ?
ನಿನ್ ಮುಂದೆ ಸುಳ್ಳು ಹೇಳೋದು ಅಂತ ಏನಾಯ್ತವ ನನಗೆ? ಯಾ ಹೋಗ್ಯಾನ ಹೋಗ್ಯಾನ ಹೆಂಡತಿನ ಕರ್ಕೊಂಡು ಫೋನು ಹಚ್ಚಿಲ್ಲ, ಏನೂ ಇಲ್ಲ. ಅವರಪ್ಪನ ಕೇಳಿದ್ರೆ ಇಲ್ಲ ನನಗೆ ಹಚ್ಚಿದ್ದ, ನಾನೊಂದು ಮೀಟಿಂಗ್ ಇತ್ತು, ನನಗೆ ಅವಾಗ ಹಚ್ಚಕ್ಕಾಗಿಲ್ಲ, ಅದಕ್ಕೆ ಹೇಳ್ಬಿಡಪ್ಪ ಅಂತ ಅನ್ನತ್ತ ಅವ್ರು ಇವ್ರ ಮುಂದೆ. ಮತ್ತು ಅದನ್ನ ಸುಮ್ಮನೆ ತಿಳ್ಕೊಂಡು ಕೂತಿನ. ಮತ್ತು ಇನ್ನತನ ಆದ್ರೂ ನನಗೊಂದು ಫೋನ್ ಹಚ್ಚಿಲ್ಲ, ನಾ ಹಚ್ಚಿದ್ರೆ ರಿಸೀವ್ ಮಾಡಿಲ್ಲ.
ಅಯ್ಯ, ಇದಕ್ಕೆಟ್ಟು ಚಿಂತೆ ಮಾಡ್ಕೋತ ಕೂತಿಯಾ? ಹೋಗ್ಲಿ ಬಿಡು. ತನಗ ಯಾವಾಗಾರ ಒಂದ್ಸರ್ತಿ ಹಚ್ಚ ಹಚ್ತಾನ ನಿನ್ನ ಮಗ, ಎಲ್ಲಿ ಹೋಗುದಿಲ್ಲ, ಹಚ್ತಾನ. ನೀ ಏನು ತಲೆ ಕೆಡಿಸಬೇಡ. ಅವನು ಈಗ ಮತ್ತೆ ಇಡು ದಿನ ಸೂಟಿ ಐತಿ, ಮತ್ತು ಕೆಲಸ ಬಗ್ಸಿ ಏನ್ರ ಇರ್ತಾವ ಆಫೀಸ್ನಾಗ, ಮತ್ತು ಅದಕ್ಕೆ ಹೋಗಿರ್ತಾನ. ಆ ಟೆನ್ಷನ್ದಾಗ ಏನಾರ ಹಚ್ಚಿರ್ಲಕ್ಕಿಲ್ಲ. ಅದಕ್ಕೆ ಯಾಕೆ ತಲೆ ಕೆಡ್ಸೋದ್ ಕುಂದಿರ್ತಿ? ಬಿಡ ನೀನ ಬಿಡು.
ಹ್ಞೂನವ್ವ, ಅದಕ್ಕೆ ನಾನು ಏನು ತಲೆ ಕೆಡ್ಸೋದಿಲ್ಲ, ತನಗೆ ಯಾವಾಗ ತಿಳಿತೈತೆ ಅವಾಗ ಹಚ್ಚಲಕ್ಕಂತ ಸುಮ್ಬಿಟ್ಟಿನಿ. ನಾವು ಅತೀಶಿಗೆ ಕಿಟ್ಕಿಟಿ ಮಾಡಿದ್ರು ಅದು ಸರಿಯಲ್ಲ, ಮೊದಲೇ ಆಫೀಸ್ಗೆ ಹೋಗ್ತಿರ್ತಾರ ಮಾಡ್ತಿರ್ತಾರ, ಹಂಗಾಗಿ ಸುಮ್ ಬಿಟ್ಟಿನಿ. ಮತ್ತು ನೀ ಶ್ವೇತಾಂದು ಏನಾಯ್ತು? ಶ್ವೇತಾ ಎಕ್ಸಾಮ್ ಬರಕ್ಕೆ ಹೋಗಿದ್ಲು ಅಂತ ಅಂದಿದ್ದಿ.
ಹ್ಞೂ ಬಿಟ್ಬಿಡು ಹೋಗ್ಲಿ. ಹಾಂ, ಶ್ವೇತಾನ ಶ್ವೇತಾ ಬರ್ದು ಬಂದಾಳವ ಎಕ್ಸಾಮ್. ಕೇಳ್ದೆ ಚಲೋ ಆಗ್ಯಾವ ಬೇ ಅಂತ ಅಂದ್ಲು. ಆಯ್ತು, ಇನ್ನೊಂದು ಒಂದು ತಿಂಗ್ಳದ ತಿಂಗಳೊಳಗಡೆ ತಿಂಗಳ ಆದ್ಮೇಲೆ ಬರ್ತಾವತ್ತ ರಿಸಲ್ಟ. ಇಲ್ಲ ಚಲೋ ಆಗ್ಯಾವು, ಪಾಸ್ ಆಗ್ತೀನಿ ಅನ್ನೋದು ನನಗೆ ಖಾತ್ರಿ ಐತಿವ ಅಂತ ಅಂದ್ಲು.
ಚಲೋ ಆಯ್ತು ಬಿಡವ. ಎಟ್ಟರೆ ನಿನ್ನ ಮಗಳು ಹಠ ಮಾಡಿದ್ರು ಒಂದೇನೋ ಒಂದು ತಗೊಂಡು ಆಕಿ ತನ್ನ ಕಾಲ್ ಮೇಲೆ ತಾನು ನಿಂದ್ರಕತ್ಲಲ್ಲ, ಚಲೋ ಆಯ್ತು ಬಿಡು. ನೀನೇ ಎಟ್ಟಕ್ಕಿಗೆ ಅಂತಿದ್ದಿ ಮದುವೆ ಆಗಲ್ಲ ನನ್ನ ಮಗಳು ಮದುವೆ ಆಗಲ್ಲ ಆತ, ಎಷ್ಟು ಅದಕ್ಕಿಗೆ ಬೈದಿದ್ದಿ.
ಹ್ಞೂನವ, ನಾನೇ ನನ್ನ ಮಗಳಿಗೆ ಬೈದಿದ್ಯಾ, ಮದುವೆ ಮಾಡ್ಕೊಳ್ಳೋದಿಲ್ಲ ಮದುವೆ ಮಾಡ್ಕೊಳ್ಳೋದಿಲ್ಲ ತಂದು. ಆಕಿ ಹಠ ಮಾಡಿದ್ಕೂ ಒಂದು ರೀತಿ ಚಲೋನೇ ಆಯ್ತು ಬಿಡವ. ನಾ ಈಗ ಮದುವೆ ಮಾಡ್ಕೊಂಡು ಹೋಗಿದ್ರೆ ಅಲ್ಲೇ ಗಂಡನ ಮನೆ ಮೊಸರಿ ಬಾಂಡೆ ತಿಕ್ಕೋತ್ ಕುಂದ್ರದಾಕಿತ್ತು. ಮತ್ತೇನ ಆಕಿ ಹಠ ಮಾಡಿದಕ್ಕೇನ ದೇವ್ರ ಕೃಪೆನೋ ಆಕಿನ ಮ್ಯಾಲೆ ಐತೆನ, ಏನೋ ಒಂದು ಒಳ್ಳೇದಾಗತೈತಿ. ಆಗ್ಲಿ, ಈಕಿನ ಜೀವನದಾಗ ಚಂದ ಇರ್ಲತ್ತ ಅಷ್ಟ ಅನ್ನೋದುವ.
ಹ್ಞೂ ಚಲೋ ಆಕೈತ, ಆಕಿ ಶಾನಿಕದ ಪಾಸ್ ಆಗ್ತಾವ ತಗೋ. ಮತ್ತು ಇವ್ರ ಮನೆಗೆ ಹೋಗಿ ಬರು ನನ್ನ ನಡಿ ಒಂದಿಟ್ಟು ಯಶೋದಾರ ಮನೆಗೆ. ಪಾಪ ಯವ್ವ ಹೆಂಗೈತೆ ನೋಡು, ಇದ್ದಂಥ ಮನುಷ್ಯ ಎದ್ದು ಹೋದಂಗಾಯ್ತು ಪಟ್ಟನೆ, ಕುಂತಂಥ ಮನುಷ್ಯ ಎದ್ದು ಹೋದಂಗಾಯ್ತು. ಅವನು ಆಟನ್ ದೇವ್ರ ಒಳ್ಳೆ ಒಳ್ಳೆಯವ್ರನ್ನೇ ಚಲೋ ಚಲೋ ಇದ್ದವ್ರನ್ನೇ ಆರಿಸಿ ಆರಿಸಿ ತಗೊಳಂಕ ಅಂತನವ. ಏನು ಮಾಡೋದು?
ಹ್ಞೂ ಅಯ್ಯವ್ವ, ಕೇಳಿ ಒಂಥರ ಸಿಡಲ್ ಬಡ್ದಂಗೆ ಆಯ್ತವ್ವ. ದಿನ ಹೋಗು ಬರೋ ಮನುಷ್ಯ ಇವತ್ತಿಲ್ಲ ಅಂದ್ರೆ ಏನು ವಿಚಿತ್ರವಾ ಜೀವನ. ಛೇ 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 ಛೇ, ಏನು ವಿಚಿತ್ರ, ಏನು ಸುದ್ದಿ, ಏನು ರೋಗ ಬಂದು, ಏನು ಏನೇನೂ ಅರ್ಥ ಆಗಲ್ಲಾಗೈತಿ. ಅಂಥ ಕೊರೋನಾದಾಗ ಬಂದವ, ಕೊರೋನಾ ಬಂದಾಗ ಎಷ್ಟು ಮನುಷ್ಯರು ಹೋದ್ರು ಏನು ಸುದ್ದಿ ಕೇಳಕ್ಕಾಗೋದಿಲ್ಲ ಅದನ್ನು. ಹಿಂಗೆ ಇವತ್ತಿದ್ದ ಮನುಷ್ಯ ಮರುದಿನ ಇರ್ತಿದ್ದಿಲ್ಲ, ಇವತ್ತಿದ್ದ ಮನುಷ್ಯ ಮರುದಿನ ಇರ್ತಿದ್ದಿಲ್ಲ. ಸ್ಟೇಟಸ್ನ್ಯಾಗ ಹಿಂಗೆ ಅನ್ನೋದ್ರಾಗೆ ಒಂದು ಸ್ಟೇಟಸ್ ಬಿದ್ದೇ ಬಿಡ್ದವ. ನಮ್ಮ ಶ್ವೇತಾ ಅಂತೂ ಹಿಂಗೆ ತೋರಿಸ್ತಿದ್ಲು. ಕೇಳಿ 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 ನಮಗಂದ್ರೆ ದಿಂಗ್ ಬಡ್ದಂಗೆ ಆಗ್ಬಿಟ್ಟಿತ್ತು ನೋಡಿ ಅವ್ವ ಅವಾಗ. ಮತ್ತು ಅದಾದಮೇಲೆ ಈಗ ಕಣ್ಣು ಮುಂದಿದ್ದ ಮನುಷ್ಯ ಇವೊಬ್ಬ, ಇವಂದು ಹಿಂಗೆ ಕೇಳೋದಾಯ್ತು ನಮ್ದು. ಇವತ್ತಿದ್ದ ಮನುಷ್ಯ ಮರುದಿನ ಇಲ್ಲ ಅಂದ್ರೆ ಯಾರಿಗಾದರೂ ಸಹಜಿಕ ಗಾಬರಿ ಆಗೋದಲ್ಲ.
ಏನ್ವಾ ಮಲ್ಲಮ್ಮ ಸುನಂದ ಮಾತಾಡ್ಕೊತ ಕೂತ್ಬಿಟ್ರೆ ಇಬ್ರು?
ಅಯ್ಯ ಬಾರ ಅಯ್ಯವ್ವ ಗೌರಕ್ಕ ಬಾ, ನಾನು ಅದೇ ಅಲ್ಲಿ ಯಶೋದಾರ ಮನೆಗೆ ಬರ್ತೀಯನಂತ ಕೇಳಾಕ್ ಬಂದಿದ್ನ್ಯಾ, ಬಾ.
ಹ್ಞೂ ನಾನು ಅದಕ್ಕೆ ಬಂದೆ. ಅದಕ್ಕೆ ಏನ್ರ ಒಂದಿಟ್ಟು ಕೊಟ್ಟು ಬರೋಣ ಬರ್ರಿ. ನಾ ಉಪ್ಪಿಟ್ಟು ಮಾಡ್ಕೊಂಡೀನಿ, ನೀ ಏನು ಮಾಡ್ಕೊಂಡೀರಿ?
ನಾನು ಅವಲಕ್ಕಿ ಮಾಡ್ಕೊಂಡಿನಿ ಗೌರಕ್ಕ, ಮತ್ತು ಸುನಂದ ಏನು ಮಾಡ್ಕೊಂಡ ಅನ್ನ ಕೇಳ್ಬೇಕು.
ಅಯ್ಯ ನಾನು ಉಪ್ಪಿಟ್ಟು ಮಾಡಿದ್ನಲ್ಲ, ಮತ್ತೆ ಅಡ್ಡಾಡ ಹಂಗ ಆಗ್ತಾವನ? ಅದಕ್ಕೇನಾಗ್ತೈತೆ ತಗೋ, ನೀವು ಉಪ್ಪಿಟ್ಟು ಮಾಡಿದ್ರೆ ಏನೈತೆ, ರಗಡ್ ಮಂದಿ ಬರ್ತಿರ್ತಾರ, ಹಾಕೊಂಡು ಹಾಕೊಂಡು ತಿಂತಾರ, ಕೊಡುನ್ ಬಾ. ಆಕಿ ಶಿಲ್ಪ ಚಿನ್ಮುರ್ ಸುಸ್ಲ ಮಾಡ್ಯಾ ಅಂತ, ಬರ್ರಿ ಹೋಗುನು. ಹೌದಾ, ಆಯ್ತು ನಡಿ ಹಂಗಾದ್ರೆ ಹೋಗುನು.
ಯಶೋದ, ಯಶೋದ ಯಾರು ಬರ್ರಿ. ನಾವೇ ವಾ, ಮಲ್ಲಮ್ಮ ಗೌರಕ್ಕ ಬಂದ, ಶಿಲ್ಪಕ್ಕೆ ಬಂದಾಳ, ನಾವೇ ಅದೇವಿ. ಕುಂದಿರಕ್ಕ ಕುಂದಿರ. ಹೋಗವ ಅಂಕಿತ, ಅದು ಬ್ಯಾಗ್ ತೊಗೊಂಡು ಹೋಗವ, ಅದ್ರಾಗ ಉಪ್ಪಿಟ್ಟ ಅವಲಕ್ಕಿ ಚುನ್ಮುರ್ ಸುಸ್ಲ ಎಲ್ಲ ಐತೆ ನೋಡುವ, ಅದನ್ನು ಹೋಗಿ ಒಳಗಿಡು. ಹ್ಞೂ ರೀ. ಅಲ್ಲ ಯಶೋದ, ನೀ ಹಿಂಗೆ ಕೂತ್ರೆ ಹೆಂಗವ? ಏನು ಹೋದವ ಬರ್ತಾನ? ಬರುದಿಲ್ಲವ, ಬರ್ಲಾರ್ದ ಜಾಗಕ್ಕೆ ಹೋದಾನವ, ಹೋಗ್ಯಾನ. ಇನ್ನು ನೀನು ಅಳ್ಕೋತ ಕೂತ್ರೆ ಇರೋದೊಂದು ಮಗಳೈತಿ, ಅದಕ್ಕೆ ಧೈರ್ಯ ಹೇಳೋರು ಯಾರು? ನೀನೇ ಹಿಂಗೆ ಧೈರ್ಯ ಬಿಟ್ಟು ಕುಂತು ಬಿಟ್ಟಂದ್ರೆ ಮುಂದಿನ ಜೀವನ ಹೆಂಗೆ? ಆ ಹುಡುಗಿ ಆ ಹುಡುಗಿ ಮಾರ್ಯಾರೆ ನೋಡು, ನೀನ ಇಷ್ಟು ಮನಸ್ಸಿಗೆ ಹಚ್ಕೊಂಡ್ ಕೂತ್ರೆ ನಡೀದಿಲ್ಲ.
ಹ್ಞೂ ಅಕ್ಕ, ಹ್ಞೂ ಮರ್ತು ಬಿಡು ಮರ್ತು ಬಿಡು. ಈ ಹುಡುಗಿ ಸಂಬಂಧರೇ ನಿನ್ನ ಮಗಳ ಸಂಬಂಧರೇ ನೀ ತ್ಯಾಗ ಮಾಡಬೇಕವ. ಈಗ ಸಂಗನ್ ಹೋಗ್ಯಾನ, ಹಾ ಹೋಗ್ಯಾನವ, ಬರೋದಿಲ್ಲ ವಾಪಸ್. ಎಟ್ಟತ್ರು ಕರೆದ್ರು ಏನು ಮಾಡಿದ್ರು ಬರೋದಿಲ್ಲ. ಮರ್ತು ಬಿಡು ಅಂತ ನಾವು ಹೇಳ್ತೀವಿ, ಆದ್ರೆ ಮರ್ಯಾಕ ಆಗೋದಿಲ್ಲದು. ನೀ ಅಷ್ಟು ವರ್ಷ ಅವನ ಜೊತೆ ಸಂಸಾರ ಮಾಡ್ದಕ್ಕೆವಿ, ಅವನ ಜೊತೆ ಇದ್ದಕ್ಕೆವಿ. ಗಂಡ ಅನ್ನೋದು ಏನು ಮಾಡಿದ್ರು ಹೋಗೋದಿಲ್ಲ. ಮತ್ತೀಗ ಶನಿವಾರ ಜೀವನ ಮುಂದೆ ಸಾಗಿಸಬೇಕು. ಅದಕ್ಕೆ ನಾವು ಅದನ್ನ ಮುಂದುವರ್ಸ್ಕೊತ ಹೋದ್ರೆ ಏನೂ ಉಪಯೋಗ ಇಲ್ವಾ, ಏನೂ ಉಪಯೋಗ ಇಲ್ಲ. ಈಗ ಅದ ಚಿಂತೆಯೊಳಗ ಹೆಜ್ಜೆ ಹೆಜ್ಜೆಗೂ ಇನ್ನ ನೆನಪಾಕೈತಿ ಎಲ್ಲನೂ. ಆದರೂ ಮಗಳದು ಮುಂದಿನವ್ರು ನೋಡ್ಕೊಂತ ಹೋಗ್ಬೇಕಲ್ಲ ನಾವೀಗ. ಈಗ ಅದ ಚಿಂತೆಯೊಳಗಿದ್ರೆ ಏನು ಬರ್ತೈತಿ?
ನೀವೆಲ್ಲ ಹೇಳ್ತೀರಿ ಧೈರ್ಯ ತಗೋ, ಮಾಡು, ಮರ್ತು ಬಿಡು, ಹಂಗೆ ಹಿಂಗೆ. ಹೆಂಗೆ ಮರ್ಯಾಕಕ್ಕೇತಿ, ಹೆಂಗೆ ಮರ್ಯಾಕಕ್ಕೇತಿ ಹೇಳ ಶಿಲ್ಪ? ಅಷ್ಟು ಸುಲಭನ ಮರೀದು ಹೇಳು ನೀನು. ನನ್ನ ಸಂದರ್ಭ ಸಿ ನನ್ನ ಸ ನನ್ನ ನನ್ನ ಸಿಚುವೇಶನ್, ನನ್ನ ಪರಿಸ್ಥಿತಿ ಯಾರಿಗಾರ ಬಂದಿದ್ರೆ ಅದರ ಅನುಭವ ಆಕ್ಕಿತ್ತವ. ಈಗ ನಾನು ಎಷ್ಟು ಮರಿಬೇಕಂದ್ರೂ ನನಗೆ ಮರೆಯೋಕ್ಕಾಗೋದಿಲ್ಲ. ಮರಿಯಂಥ ವಸ್ತುನೂ ಅವರಲ್ಲ. ಈಗ ನನ್ನ ಮಗಳು ಒಂದು ಸಲುವಾಗಿ ನಾನು ಬದುಕೀನಿ ಅನ್ನೋದಕ್ಕೆ ಒಂದೇ ಒಂದು ಕಾರಣ ಅಂದ್ರೆ ಅದು ನನ್ನ ಮಗಳು. ಇಲ್ಲ ಅಂದ್ರೆ ನಾನು ಅವತ್ತು ಅವ್ರ ಜೊತೆನೇ ಹೋಗ್ಬಿಡ್ತಿದ್ದೆ. ನಾನು ನನಗೆ ಯಾಕರ ದೇವ್ರು ಇಟ್ಟಾನ ಅನ್ಸಾಕತ್ತೈತಿ. ಈಗ ಅವ್ರು ಇಲ್ಲಾರ್ದು ಮನೆ ಮೂಲೆ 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 ಒಳಗೂ ಪ್ರತಿಯೊಂದರಾಗೂ ನೆನಪಕ್ಕಾರ.
ಏನು ಮಾಡಬೇಕು, ಏನು ಒಂದು ತಿಳಿಲಾರ್ದಂಗೆ ಆಗೈತಿ. ನೀವು ಹೇಳ್ತೀರಿ ಜೀವನ ನಡ್ಸಬೇಕು ಮಾಡಬೇಕಂತಂದು, ಅವನು ದೇವ್ರ ಪಟ್ಟನೆ ಅನ್ನೋ ಬೇಕಿನ ಕರ್ಕೊಂಡ್ಬಿಟ್ರೆ ಭಾಳ ಭಾಳ ಚಲೋ ಆಗ್ಬಿಡ್ತೈತಿ.
ಏ ಹುಚ್ಚಿ ಹುಚ್ಚದೆ ನೀನು, ಈ ಸದ್ದ ಕರ್ಕೊಂಡ್ಬಿಡು ಹಂಗೆ ಹಿಂಗೆ ಅಂತೀಯಲ್ಲ, ಈಗ ನೀವೊಬ್ಬಕ್ಕೆ ಹೋದ್ರ ಆ ಹುಡುಗಿ ಗತಿ ಏನು? ಮಗಳಿಗೆ ಯೋಚನೆ ಮಾಡಿ ಏನರೇ. ಈ ಇಂದಲ್ಲ ನಾಳೆ ನಾವು ಹೋಗುದೇ ಅದೇ ಜಾಗಕ್ಕೆ ಹೋಗುದೇ. ಬ್ಯಾಡ ಅಂದ್ರು ನಾವು ಬ್ಯಾಡ ಅಂದ್ರು ದೇವ್ರು ಬಿಡುದಿಲ್ಲ, ಕರ್ಕೊಂಡು ಹೋಗತ್ತಾನ. ನೀನು ಹಿಂಗೆಲ್ಲ ಮಾಡಕ್ ಹೋಗ್ಬೇಡ ಹುಚ್ಚರ್ಗತೆ. ಆ ಹುಡುಗಿ ಆ ಹುಡುಗಿ ಜೀವನ ನೋಡು, ಆ ಹುಡುಗಿ ಮಾರಿ ನೋಡು ಒಂದಿಟ್ಟು. ನಿನ್ ಮಗಳು ಅಲ್ಲ, ನೀನೇ ಹಿಂಗೆ ಹಿರಿಯಕ್ಕಾಗಿ ಮನೆ ಹಿರಿಯಕ್ಕಾಗಿ ಹಿಂಗೆ ಕುಂತು ಬಿಟ್ಟರೆ ಸೋತು ಏನ್ ಮಾಡ್ಬೇಕು ಉಳ್ದಾಗಿನವರೆಲ್ಲ? ನೀನೇ ಧೈರ್ಯ ತಗೊಂಡು ಅವ್ರಿಗೆ ಹೇಳ್ಬೇಕು ಮೊದಲ. ಮತ್ತೆ ಹಿಂಗಾದ್ರೆ ಹೆಂಗ? ಆರ್ತಿ ಅಲ್ಲದ ಯಶೋದ, ಆರ್ತಿ ಅಲ್ಲದ ಕಾಣಲ್ಲ.
ಇಲ್ವಾ, ಆಕಿ ಒಂದಿಟ್ಟು ಮನೆ ಕಡೆ ಹೋಗಿ ಬರ್ತನತ್ತ, ಈಗ ಹೋದ್ ನೋಡು.
ಅಲ್ಲ ಯಶೋದ, ನಿಮ್ಮ ಅವ್ವಾರ್ನಾರ ಕರೆಸ್ಬೇಕಿಲ್ಲ, ಮತ್ ನಿನಗೂ ಜೋಡದಂಗ ಆಕೇತಿ.
ಇಲ್ವಾ ಇಲ್ವಾ ಗೌರಕ್ಕ, ನಮ್ಮವ್ವ ಬಂದ, ವಯಸ್ಸಾಗೈತಿ ಆಕಿಗೂ ಏನಾರು ಮರು ಮಕ್ಕೊಂದಾಳಲ್ಲ ರೂಮ್ದಾಗ. ಮತ್ತೆ ಏನು ಮಾಡಬೇಕು ಇನ್ನು ವಯಸ್ಸಾಗೈತಿ, ಮತ್ತು ಅದಕ್ಕೆ ಮಕ್ಕೊಂದ ರೂಮ್ದಾಗ ಯಾಕೆ ಮಕ್ಕೊಳ್ಳಿ ಸುಮ್ಮನೆ, ಮತ್ತೆ ಅದನ್ನು ಇದನ್ನು ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು ಮತ್ತೆ ಆಕಿಗೆ ಒಂದು ಒಂದ ಹೋಗಿ ಒಂದಾಗ್ಬಾರ್ದಂತ ಮಕ್ಕೊ ಅಂತ ಹೇಳಿದ್ದೆ.
ಇರ್ಲಿ ಬಿಡ ಯಶೋದ, ಅವಕ್ ಪಾಪ ವಯಸ್ಸಾಗೈತಿ, ಅವ್ರಿಗೆ ಯಾಕೆ ಟೆನ್ಷನ್ ಕೊಡ್ತಿ? ನೀನೇ ಅವ್ರಿಗೆ ಧೈರ್ಯ ಹೇಳು, ಮಗಳಿಗೂ ಧೈರ್ಯ ಹೇಳು. ನೀನೇ ಹಿಂಗ ಧೈರ್ಯ ಚೆಲ್ಲಿ ಕುಂದಿರ್ಬೇಡ. ಅವ್ರಿಗೆ ನೀನೇ ಹಿಂಗೆ ಕುಂತಂದ್ರ ಅವ್ರಿಗೆ ಏನಕ್ಕೆ ಮುಂದೆ ಕೈ ಕಾಲ ಏನೂ ಆಡೋದಿಲ್ಲ ಅವ್ರಿಗೆ. ಅದಕ್ಕೆ ನೀನೇ ತಿಳ್ಕೊಂಬಿಡವ.
ಹ್ಞೂ ಆಯ್ಕ, ಹ್ಞೂ ಹ್ಞೂ ಬಿಡು, ಅಳೋದು ಸಾಕಿನ, ಎದ್ದು ಒಂದಿಟ್ಟು ನಾಷ್ಟ ಮಾಡಿ ನಡಿ. ನಿನ್ನೆಯಿಂದ ಏನೂ ತಿಂದಿಲ್ಲ, ಒಂದಿಟ್ಟು ನಾಷ್ಟ ಮಾಡಿ ನಡಿ. ನಾಷ್ಟ ಮಾಡಿ ಒಂದಿಟ್ಟು ಚಾ ಕುಡಿ ನಡಿ. ನಿಮ್ಮ ಅವ್ವಾಗ ಒಂದಿಟ್ಟು ಹಾಕೊಡು, ನೀನು ಇಟ್ಟು ಹಾಕೋ, ಅಂಕಿತಾಗ ಒಂದಿಟ್ಟು ಕೊಡು ನಡಿ. ಹಂಗೆ ಅಳ್ಕೋತ ಕೂತ್ರ ಹಂಗೆ ಕುಂದಿರ್ತೀನಿ ನೀನು, ನಡಿ.
ಹ್ಞೂನ್ವಾ, ನೀನು ಒಂದಿಟ್ಟು ನಾಷ್ಟ ಮಾಡು, ನಿಮ್ಮ ಅವಾಗ ಒಂದಿಟ್ಟು ಹಾಕೊಟ್ಟು ಆ ಹುಡುಗಿ ಕರ್ಕೊಂಡು ಒಂದಿಟ್ಟು ತಿನ್ನಡಿ. ಹೇಳ, ಉಪವಾಸ ಇರ್ಬೇಡವ, ನಡಿ ಹೇಳ.
ಹ್ಞೂ ಅಕ್ಕ, ಹ್ಞೂ ಹ್ಞೂ ಓಕೆ. ಇಲ್ಲಿ ಅಂಕಿತಾರ ಮನ್ಯಾಗ ಅಂದ್ರೆ ಯಶೋಧ ಸಂಗಣ್ಣರ ಮನ್ಯಾಗ ಸಂಗಣ್ಣ ತೀರ್ಕೊಂಡ್ಮ್ಯಾಲ ಇದು ಒಂದು ತಿಂಗಳು ಒಂದು ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳ ತನಕ ಜನ ಮಾತಾಡ್ಸಕ್ಕೆ ಬರೋದು ಹೋಗೋದು ಎಲ್ಲ ಇದು ಒಂದು ತಿಂಗಳ ತನಕ ಇದು ಹಿಂಗೆ ಮುಂದುವರಿತೈತ್ರಿ. ಆ ಒಂದು ತಿಂಗಳು ಆದ್ಮೇಲೆ ಅವ್ರ ಜೀವನ ಹೆಂಗಾಗುತ್ತೆ ಏನು ಎತ್ತ ಅನ್ನೋದು ಇನ್ನು ಮುಂದೆ ಬರ್ಬರ್ತಾ ನೋಡ್ಕೊತ ಹೋಗ್ರಿ. ಹಂಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಸಬ್ಸ್ಕ್ರೈಬ್ ನೋಡಿದ್ರೆ ನಮಗೂ ಒಂಥರ ಮೋಟಿವೇಶನ್ ಸಿಕ್ಕಂಗೆ ಆಗಬೇಕು, ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡೋಕೆ ನಮಗೂ ಅನುಕೂಲ ಆಗುತ್ತೆ. ಸಬ್ಸ್ಕ್ರಿಪ್ಷನ್ನೇ ಇಲ್ಲ ಅಂದ್ರೆ ನಮಗೂ ಒಂಥರ ವಿಡಿಯೋ ಮಾಡೋಕ್ಕೂ ಮನಸ್ಸು ಬರೋದಿಲ್ಲ, ಏನೂ ಇಲ್ಲ. ಎಲ್ಲರಿಗೂ ಸಪೋರ್ಟ್ ಮಾಡ್ದಂಗೆ ನಮಗೂ ಸಪೋರ್ಟ್ ಮಾಡಿರಿ. ಒಂದು ಸಬ್ಸ್ಕ್ರೈ ಒಂದು ಸಬ್ಸ್ಕ್ರೈಬ್ ಎಷ್ಟು ಖುಷಿ ಕೊಟ್ಟಿರ್ತೈತೆ ನಮಗೆ ನ್ಯೂ ಯೂಟ್ಯೂಬರ್ಸ್ಗಂದ್ರೆ ಅದು ಸ್ಟಾರ್ಟ್ ಮಾಡಿದವ್ರಿಗೆ ಗೊತ್ತದು. ನಾವು ಸಪೋರ್ಟ್ ಮಾಡ್ತೀವಿ ನಿಮಗೆ, ನೀವು ನಮಗೆ ಸಪೋರ್ಟ್ ಮಾಡಿರಿ ಪ್ಲೀಸ್.